ಕನಿಷ್ಠ ರಸ್ತೆ, ಚರಂಡಿ ಹಾಗೂ ಮೂಲಭೂತ ಸೌಕರ್ಯಗಳಿಂದ ವಂಚಿತ ವಾರ್ಡ್ ಸಂಖ್ಯೆ ಹದಿನೇಳು. ಅಧಿಕಾರಿಗಳ, ಜನಪ್ರತಿನಿಧಿಗಳ ಬೇಜವಾಬ್ದಾರಿಯಿಂದ ಕೋಲಾರ ನಗರದ ವಾರ್ಡ್ ನಂಬರ್ ಹದಿನೇಳರಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ಜನರ ಬದುಕು ದುಸ್ತರವಾಗಿದ್ದು, ಜನತೆಯ ಸಮಸ್ಯೆಗಳನ್ನು ಕೇಳುವವರೇ ಇಲ್ಲದಂತಾಗಿದೆ. ವಾರ್ಡ್ಗೆ ಭೇಟಿ ನೀಡಿದ್ದ ಮಾಧ್ಯಮಗಳೊಂದಿಗೆ ಸ್ಥಳೀಯರು ಮಾತನಾಡಿ, ವಾರ್ಡ್ನ ಬಹುತೇಕ ರಸ್ತೆಗಳಲ್ಲಿ ಮೋರಿ ಹಾಗೂ ಡಾಂಬರು ಹಾಕದ ಕಾರಣ ಮಳೆ ಬಂದರೆ ಮಳೆ ನೀರು ಸಮೇತ ರಸ್ತೆಯಲ್ಲಿರುವ ಗಲೀಜು ಸೇರಿ ಮನೆಗಳಿಗೆ ಒಳಗೆ ಬರ್ತಾ ಇದೆ. ಇನ್ನು ರಸ್ತೆಗಳು ಮೊದಲೇ ಕಿರಿದಾಗಿದ್ದು, ಮಳೆ ಬಂದರೆ ನೀರು ತುಂಬುವ ಹಳ್ಳಗಳಿಂದ ದ್ವಿಚಕ್ರ ವಾಹನಗಳನ್ನು ಓಡಿಸಲು ಕಷ್ಟ ಆಗ್ತಾ ಇದೆ. ಇನ್ನು ನಗರಸಭೆ ಸದಸ್ಯೆ ಎಸ್ಡಿಪಿಐನ ನಿಖಿತ್ ಫಾತಿಮಾ ಆಗಲಿ, ಶಾಸಕ ಕೊತ್ತೂರು ಮಂಜುನಾಥ್ರವರಾಗಲಿ ಗೆದ್ದು ಹೋದವರು ಇವತ್ತಿಗೂ ಕೂಡ ವಾರ್ಡ್ಗೆ ಭೇಟಿ ನೀಡಿಲ್ಲ, ಜನರ ಸಮಸ್ಯೆ ಬಗ್ಗೆ ವಿಚಾರಿಸಿಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನು ವಾರ್ಡ್ಗೆ ಕಸ ಎತ್ತುವ ಯಾವುದೇ ವಾಹನ ಬಾರದ ಕಾರಣ ಹಲವು ವರ್ಷಗಳಿಂದ ಕಸ ತೆಗೆಯದೆ ಗಬ್ಬು ನಾರುತ್ತಾ ಸೊಳ್ಳೆಗಳ ಕಾಟ, ಅಲ್ಲದೆ ಕಸ ಕೊಳೆತು ಹುಳ ಬಿದ್ದು ಕಾಯಿಲೆಗಳು ಹರಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಸ್ಥಳೀಯರು ಆರೋಪಿಸಿದರು. ನಗರಸಭೆ ಸದಸ್ಯರವರ ಗಂಡ ಶಾಮೀರ್ ಅವರ ಗಮನಕ್ಕೆ ಹಲವು ಬಾರಿ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು, ಶಾಸಕರು ಸ್ಥಳ ಪರಿಶೀಲನೆ ಮಾಡಿ ವಾರ್ಡ್ಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು ಅಂತ ಅಲ್ಲಿನ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ये खत फातिमा ये गली सत्रह सत्रह नंबर इसमें वार्ड सत्रह नंबर वार्ड को देख रही नहीं, पूरा गली जाएगी बात से यहाँ गाड़िया में ले लगा कचरा दावल चल जा रही है, आने जाने तकलीफ हो गई है।
छोटे बच्चे ही इन्फेक्शन ये वो हो जाता है।
लगो बोल रहा हूँ।
क्या क्या तकलीफ है सब?
यहाँ एक नाला नहीं है, रोड रोड की तकलीफ है, कीचड़ ज्यादा, हाँ, नाला नहीं है, बस रोड सीमेंट रोड भी नहीं डाली,
हाँ, मेन हाँ हम्म सब ये कितने दिन से तुम्हारा तकलीफ है सर?
ये शुरू से भी नहीं है सब इधर।
इन्फॉर्म करिए तो।
बा, बारिश पड़े तो बहुत तकलीफ होती है।
हाँ, हाँ, दूसरा तुम्हारा क्या क्या यहाँ परेशान?
नाले नहीं है गली में, रोड नहीं है, सीमेंट रोड नहीं है, ये इलेक्ट्रिक पोला नहीं है,
हाँ हाँ हाँ, सब ज़्यादा बारिश आने में क्या तो भी ग्राउंडिंग होने का चांसेस।
ये ज्यादा ग्राउंडिंग होता है।
हाँ,
और काउंसलर तो यहाँ आते नहीं।
और अब है जो उनके वाइफ जीत को ही निखत कर को उन्होंने कितने टाइम माँ जीते जब से
अच्छा, नहीं हमें तो देखो नहीं अब तक है, देख कुछ नहीं।
उनको अब तक देख को नहीं कि तो जो यहाँ के वार्ड के काउंसलर हैं उन्होंने आको निखत फातिमा कर को शामिर भी के वाइफ है।
शामिर भाई कभी कभी मिलती है, उनके हस्बैंड कभी कभी मिलती है, और काउंसलर को तो देख कुछ नहीं।
हाँ, क्यों तो उन्होंने काउंसलर है। हाँ, काउंसलर को देख कुछ नहीं। अब ऐसा
हाँ भैया, सेंटर
लोगो ಸ್ವಲ್ಪ एक
ದಯವಿಟ್ಟು ಇದನ್ನು
सेंटर सेंटर आ जाओ।
लोगो ಸ್ವಲ್ಪ ಕ್ಲಿಯರ್ ಬೇರೆಯವರು.
ದಯವಿಟ್ಟು ನಾವು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀರಿ. ಇಲ್ಲಿ ತುಂಬ ಕಷ್ಟ ಇದೆ. ಈ ಕಸ ಇವತ್ತುವರೆಗೂ ಯಾರು ಎತ್ತೇ ಇಲ್ಲ. ಎರಡು ಮೂರು ಕೌನ್ಸಿಲರ್ ಚೇಂಜ್ ಆಗಿದ್ದಾರೆ. ಈ ಬೀದಿ ಇದು ಹಂಗೆ ಇದೆ. ನಾವು ಕೌನ್ಸಿಲರ್ ಕೂಡ ವಾಟ್ಸಪ್ ಮಾಡಿದ್ದೀನಿ ಒಂದು ಒಂದು ಸಾರಿ, ಈ ಥರ ಮಳೆ ನೀರು ಬಂದು ಈ ಥರ ಆಗುತ್ತಂತ ಜನಗಳಲ್ಲೆಲ್ಲ ಬಿದ್ದೋಗ್ತಾರೆ. ಕಸ ಮಾತ್ರ ಇವತ್ತುವರೆಗೂ ಇವ್ರ ಮನೆ ಸ- ವಾಸಿಯಾಗಿರೋರಿಲ್ಲ, ಮೂರ್ನಾಲ್ಕು ಜನ ಇಲ್ಲೇ ಇರೋರು. ಇವತ್ತುವರೆಗೂ ಯಾರು ಬಂದು ಕಸ ಎತ್ತಿಲ್ಲ. ಎಸ್ ಕಸ ಗಾಡಿ ಈ ಕಡೆ ಬರೋದಿಲ್ಲ, ಅವ್ರ ಕಸ ಅವ್ರು ಹಾಕಕ್ಕೆ ಗಾಡಿಗೆ. ಬಟ್ ಇವ್ ಮನೆಗಳವ್ರಿಗೆಲ್ಲ ನಾವು ತಿಳಿಸಿದ್ರಿ ಕಸ ಹಾಕ್ಬೇಡ್ರಿ ಇಲ್ಲಿ ಅಂತ. ಅವ್ರು ಎಲ್ಲ ಹಾಕ್ತಾರೆ, ನಾವು ಇಲ್ದಿರೋ ಟೈಮ್ನಲ್ಲಿ ತಂದು ಇಲ್ಲಿ ಹಾಕ್ಬಿಡ್ತಾ ಇದ್ದಾರೆ. ಇದಕ್ಕೆ ಏನೋ ಒಂದು ದಾರಿ ಮಾಡಿಕೊಡಿ.
ರೋಡ್ ಮೇನ್ ಚರಂಡಿ ಕೌನ್ಸಿಲರ್ ಕೂಡ ನಾನು ಹೇಳಿದ್ದೀನಿ, ಇಲ್ಲಿ ಚರಂಡಿಗಳಿಲ್ಲ. ಮೋರಿ ತಂದು ಆ ದೊಡ್ಡ ಮೋರಿ ಆ ಕಡೆ ಇದೆ ರೋಡ್ಗೆ, ಅದನ್ನ ಮೋರಿಗಳು ಮಾಡಿ ಅಲ್ಲಿ ಸೇರಿಸಿ ಅಂದ್ರೆ ಇದನ್ನ ಇದಕ್ಕೆ ಆರ್ಡರ್ ಆಗಬೇಕು, ಏನೋ ಆಗ್ಬೇಕಂತ ಹಿಂಗೆ ಕಾಲ ಕಲಿಸ್ತಾ ಇದ್ದಾರೆ. ಈ ತರ ಹೇಳಿ ಒಂದು ಹತ್ತು ಹತ್ತು ವರ್ಷ ಮೇಲೆ ಆಗಿದೆ ನಾನು ಹೇಳಿ. ಆದರೂ ಇವಾಗೂ ಹೇಳ್ತಾ ಇದ್ದೀನಿ, ಇವಾಗೂ ಯಾರು ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ರೋಡ್ ಆಗುತ್ತದೆ, ಅಲ್ವರೆಗೂ ಆಗುತ್ತೆ, ಇಲ್ಲಿವರೆಗೂ ಒಂದು ಸ್ವಲ್ಪ ಜಲ್ಲಿ ಕೂಡ ತಂದಾಕಲ್ಲ. ಈ ಹಳ್ಳನೂ ಹಂಗೆ ಇರುತ್ತೆ, ಈ ರೀತಿನೇ ಇಲ್ಲಿ ಕಾಲ ಕಲಿತಾ ಇದೆ.
बोले तो हमें नेक्स्ट बजट में करती को बोले.
ಹಾ, ಈಗ ಹೇಳ್ತಾರೆ ನೋಡಿ,
ನೆಕ್ಸ್ಟ್ ಬಜೆಟ್ ನಲ್ಲಿ ನಾನು ಆಗುತ್ತೆ ಅಂತ ಹೇಳ್ತಾರೆ.
ಆಗುತ್ತೆ.
ಅದು
ರೋಡ್ ಬೇರೆ ಕಡೆ ಎಲ್ಲ ಆಗಿದೆ, ಈ ಈ ಕಡೆ ಯಾಕ್
ನೆಕ್ಸ್ಟ್ ಬಜೆಟ್ ಹಾಕ್ತಾರೆ ಅಂತ ಹೇಳಿದ್ದು ಕೌನ್ಸಿಲರು.
ಇವಾಗ
ಎಲ್ಲ ಕಡೆ ರೋಡ್ ಆಗ್ತಾ ಇದೆ, ನಮ್ಮ ಕಡೆ ರೋಡೇ ಆಗ್ತಾ ಇಲ್ಲ.
ಹಾಂ, ಈ ಕಸ ಗಾಡಿ ಎಷ್ಟು ಎಷ್ಟು ಸತಿ ಬರ್ತದೆ ಸರಿ?
ಇಲ್ಲ, ಬರೋದೇ ಇಲ್ಲ.
ಒಂದ್ ದಿನಾನು ಬರಲ್ಲ.
ಹಾಂ,
ಹ್ಞೂ, ನಾವು ಹತ್ತು ವರ್ಷದಿಂದ ಈಗ ನೋಡಿದ್ದೀನಿ, ಯಾವ ಆಟೋನು ಒಳಗಡೆ ತಿರ್ಗಲ್ಲ, ಕಸದು ಕಸ ಅವ್ರು ಎತ್ತೋರು ಇಲ್ಲ.
ಓಕೆ. ಈ ಕಸ ಹಿಂಗೆ ಯಾರು ಎತ್ಕೊಂಡು ಹೋಗೋದು ಯಾರು?